ಮನೆ, ಅರ್ಥ ಆಯ್ತಾ? ತಂದೆ ಆಸ್ತಿ ಆಗಿರಬಹುದು, ನೀವು ಹೊಸದಾಗಿ ಖರೀದಿ ಮಾಡೋದಾಗಿರ್ಬಹುದು. ತಂದೆ ಆಸ್ತಿಗೆ ಬಂದು ರಾಹು ಕೂಡ ಸಂಬಂಧ ಇರುತ್ತೆ. ಯಾಕಂದ್ರೆ
ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿ ಪ್ರಚೋದಯಾತ್ ಸ್ವಾಹಾ.
ನನ್ನ ಹೆಸರು ಬಂದು ಸಂಧ್ಯಾ ಅಂತ. ನಾವು ಬಂದಿರೋದು ನಾಗರಬಾವಿಯಿಂದ ಬಂದಿದ್ದೀವಿ. ನಾವು ಈ ದೇವಸ್ಥಾನ ಯೂಟ್ಯೂಬಲ್ಲಿ ನೋಡಿದ್ವಿ. ತುಂಬಾ ವಿಶೇಷತೆ ಇದೆ. ನಾಡಿ ಮಿಡಿತ ಹೇಳಿ ಜಾತಕ ಹೇಳ್ತಾರೆ, ಜ್ಯೋತಿಷ್ಯ ಹೇಳ್ತಾರೆ ಅಂದ್ರು. ಹಂಗಾಗಿ ಕಾಶಿ ವಿಶ್ವನಾಥ ದರ್ಶನ ಅಂದ್ರು. ಹಂಗಾಗಿ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಪ್ರಸಿದ್ಧವಾಗಿದೆ ಅಂತೆ ಈ ದೇವಸ್ಥಾನ, ಹೆಸರುವಾಸಿಯಾಗಿದೆ ಅಂತೆ. ನಾವು ಬಂದಿರೋದು ಇದು ಫಸ್ಟ್ ಟೈಮು. ಕೇಳ್ಕೊಂಡು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
ಸನ್ನಿಧಾನದಲ್ಲಿ ಕಾಮಾಖ್ಯ ದೇವಿ ಹೋಮ, ಹಾಗೆ ಕುಬೇರ ಅಷ್ಟಲಕ್ಷ್ಮಿ ಹೋಮ, ಹಾಗೆ ಅಘೋರ ರುದ್ರ ಹೋಮ, ಇವುಗಳನ್ನೆಲ್ಲ ಈ ದಿನ ಭಕ್ತಾದಿಗಳ ಒಂದು ಸಂಕಷ್ಟಗಳ ನಿವಾರಣೆಗಾಗಿ ಇಲ್ಲಿ ಆಯೋಜನೆ ಮಾಡಲಾಗಿದೆ.
ನವಗ್ರಹ ಹೋಮ ಆಗುತ್ತೆ. ಮನಸ್ಸಿನಲ್ಲಿ ನವಗ್ರಹ ದೋಷಗಳು ಏನಾದ್ರೂ ಇದ್ರೆ ಅಂತ ಗ್ರಹ ದೋಷಗಳೆಲ್ಲ ಪರಿಹಾರವಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಷ್ಟಿದೆ? ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ.
ಓಂ ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರಃ ಪ್ರಚೋದಯಾತ್ ಸ್ವಾಹ.
ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ.
ಓಂ ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರಃ ಪ್ರಚೋದಯಾತ್ ಸ್ವಾಹ.
ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ.
ಓಂ ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರಃ ಪ್ರಚೋದಯಾತ್ ಸ್ವಾಹ.
ಭಾರ್ಗವಾಯ ವಿದ್ಮಹೇ ದಿವ್ಯ ದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾ. ಶುಕ್ರಗ್ರಹಾದಿದೇವತಾಯೇ ಸ್ವಾಹಾ. ಪ್ರತ್ಯಧಿದೇವತಾಯೇ ಸ್ವಾಧಿದೇವತಾ ಪ್ರತ್ಯಧಿದೇವತಾ ಸಹಿತ ಶುಕ್ರಾಯ ಧನ್ನ ಮಮ ಶನೇಶ್ವರ ಗ್ರಹ ಹೋಮಾಂಚ ಕರಿಷ್ಯೆ. ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿ ಪ್ರಚೋದಯಾತ್ ಸ್ವಾಹಾ.
ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಶೌರಿ ಪ್ರಚೋದಯಾತ್ ಸ್ವಾಹ.
ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರಿ ಪ್ರಚೋದಯಾತ್ ಸ್ವಾಹಾ.
ಹಾಗೆ ಈ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಏನ್ ಮಾಡ್ತೀವಿ ಅಂದ್ರೆ ಮಹಾಸುದರ್ಶನ, ಆ ಸುದರ್ಶನ ಚಕ್ರವನ್ನ ತಲೆ ಮೇಲಿಟ್ಟು ಸ್ನಾನ ಮಾಡಿಸುವಂಥದ್ದು, ಇದಕ್ಕೆ ಚಕ್ರ ಸ್ನಾನ ಅಂತ ಹೆಸರು. ಈ ಚಕ್ರ ಸ್ನಾನ ಮತ್ತೆ ಹೋಮದಲ್ಲಿ ಪಾಲ್ಗೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ತಿಳಿದು ತಿಳಿದಿರ ಏನಾದ್ರೂ ಷಟ್ಕರ್ಮ ಪ್ರಯೋಗಗಳಾಗಿದ್ರೆ ಆ ಷಟ್ಕ ಪ್ರಯೋಗಗಳಿಂದ ವಿಮುಕ್ತಿಯನ್ನ ಹೊಂದಬಹುದು. ಇದು ವಿಶೇಷವಾಗಿ ಅಭಿಷ್ಟ ಆಗುತ್ತೆ. ಇದು ಅಮಾವಾಸ್ಯೆಯ ವಿಶೇಷ. ಆಮೇಲೆ ಅಮಾವಾಸ್ಯೆಯಲ್ಲಿ ಪರಿಪೂರ್ಣವಾಗಿ ಇಲ್ಲಿ ಕೂತ್ಕೊಂಡಿದ್ದು ದೇವರ ಪೂಜೆಯಲ್ಲಿ ಆರಾಧನೆಯನ್ನು ಮುಗಿಸ್ಕೊಂಡು ತೀರ್ಥ ಸ್ನಾನ ಮಾಡ್ಕೊಂಡು ಹೋಗೋದ್ರಿಂದ, ಚಕ್ರ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗೋದ್ರಿಂದ ವಿಶೇಷವಾದಂತ ಫಲ.
ದೇವಸ್ಥಾನ ಸುಮಾರು ಏನಂತಂದ್ರೆ ಇಲ್ಲಿ ಸುಮಾರು 700 ವರ್ಷದ ದೇವಸ್ಥಾನದ ಇತಿಹಾಸ ಇದೆ. ಸೊ ನಾನು ಸುಮಾರು ಒಂದು 8-9 ತಿಂಗಳಿಂದ ಬರ್ತಿದ್ದೀನಿ. ಸೊ ನಮ್ದು ಯಾವುದೇ ಕೆಲಸಗಳು ನಾವು ಅನ್ಕೊಂಡು ಹೋದ್ರು ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಆಮೇಲೆ ಬಂದವ್ರಿಗೆ ಇದು ಏನಂದ್ರೆ ಇಲ್ಲಿ ದೇವಸ್ಥಾನ ಹತ್ರ ಬಂದು ಕೂತ್ಕೊಂಡು ಒಂದು 10 ನಿಮಿಷ ಯಾರೇ ಕೂತ್ಕೊಂಡು ಏನೇ ದೇವ್ರ ಹತ್ರ ಒಂದು ಸ್ವಲ್ಪ ಧ್ಯಾನ ಮಾಡಿದ್ರೆ ಅವ್ರಿಗೆ ಏನೋ ಒಂದು ಮನಸ್ಸಿಗೆ ಸಮಾಧಾನ ಸಿಕ್ಕಿ ಅವ್ರೊಂದು ರಿಲೀಫ್ನೆಸ್ ಸಿಗುತ್ತೆ.
ಸರ್, ನಾವು ಯೂಟ್ಯೂಬಲ್ಲಿ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ನಾವಿಲ್ಲಿ ಹುಡ್ಕೊಂಡು ಬಂದಿದ್ವಿ. ಫಸ್ಟ್ ದಿನ ಬಂದಿರುವಾಗನೇ ನಮಗೆ ತುಂಬ ಪಾಸಿಟಿವ್ ಅನಿಸಿದೆ. ನಾವಿನ್ನೂ ಪ್ರಶ್ನೆ ಕೇಳಿಲ್ಲ. ಅಂದ್ರೇನು ಇಲ್ಲಿ ಬಂದ ತಕ್ಷಣ ನಮಗೆ ಪ್ರಸಾದ ಸಿಕ್ತು, ದೇವ್ರ ಅಭಿಷೇಕ ತೀರ್ಥನೂ ಸಿಕ್ತು. ನಾವು ತುಂಬ ಖುಷಿ ಇದ್ದೀವಿ ಸರ್. ಇಲ್ಲಿ ಬಂದ್ಮೇಲೆ ಮನ್ಸಿಗೆ ಒಂಥರ ನೆಮ್ಮದಿ ಅನಿಸ್ತಾ ಇದೆ.
ಈ ದೇವರ ಮಹಿಮೆ ಇಲ್ಲಿ ಮೂರನೇ ಬಾರಿ ಬರ್ತಾ ಇರೋದು. ಈ ದೇವರ ಮಹಿಮೆ ಬಹಳ ಪ್ರಸಿದ್ಧವಾದ್ದು. ನಾನು ಮೊದಲ ಸಾರಿ ಬಂದಾಗ ಸ್ವಲ್ಪ ಕಷ್ಟದಲ್ಲಿ ಬಂದಾಗ ಇಲ್ಲಿ ಪೂಜಾರಿಗಳು ನಮ್ಮ ಕೃಷ್ಣ ಸ್ವಾಮಿಗಳನ್ನ ಕೇಳ್ಕೊಂಡು ಬಂದಾಗ ಬಹಳ ಸಂತೋಷ ಆಯಿತು. ವ್ಯವಹಾರಗಳೆಲ್ಲ ಪರಿಪೂರ್ಣವಾಗಿ ಒಂದೊಂದೇ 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 ನಡೀತಾ ಹೋಯಿತು. ಅದಕ್ಕೆ ನಾನು ಇದು ಮೂರನೇ ಬಾರಿ ಬರ್ತಾ ಇದ್ದೀನಿ. ಸ್ವಾಮಿಗೆ ಬಂದು ಪೂಜೆ ಮಾಡಿಸ್ಕೊಂಡು ತೀರ್ಥ ಸ್ನಾನ ಮಾಡ್ಕೊಂಡು ಹೋಗೋಕೆ ಬಂದಿದ್ದೀನಿ.